ನಮಸ್ಕಾರ ಸ್ನೇಹಿತರೆ, ಹುಳ ಬಂದ್ಬಿಟ್ಟಿದ್ದು ಮೂರು ಜರಂದ ಎದ್ದಿ ಎರಡು ಸೊಪ್ಪಾಗೈತೆ ಸಾಯಂಕಾಲಕ್ಕೆ. ನೋಡಿ, ಈ ಥರ ಈ ಸೈಜ್ ಐತೆ. ಹೆಚ್ಚಿಸ್ತಾ ಇದ್ದೀವಿ, ಮಂದ ಆಗ್ಬಿಟ್ಟೈತೆ. ನಾಲ್ಕು ಜರ್ಗೆ ಹೋಗುವಾಗ ಎಷ್ಟು ತೆಳಗಿರಬೇಕು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ತೆಳಗೆ ಮಾಡಿದಷ್ಟು ಬೇಗನೆ ಹುಳ ಜರ್ಕ್ ಕುತ್ಕೋತದೆ. ನಾಲ್ಕು ಜರ್ಕೆ ನಾಲ್ಕು ಜರ್ಕೆ ನಾಲ್ಕು ಸೊಪ್ಪು ಕರೆಕ್ಟಾಗಿ ಕುತ್ಕೋಬೇಕು. ಈ ಸೆಕೆ ಕಾಲದ ದಶೆಯಿಂದ ಮೂರು ಸೊಪ್ಪಿಗೆ ಕುತ್ಕೊಬಿಡ್ತದೆ. ಎಳಸಾಗಿರೋ ಸೊಪ್ಪು ಹಾಕಿದ್ರೆ ಬೇಗನೆ ಜರ್ಕೊಂಡೋಯ್ತದೆ. ಎಷ್ಟು ತೆಳಗೆ ಮಾಡಬೇಕು ಅನ್ನೋ ವಿಚಾರ ನಿಮ್ಗೆ ತಿಳಿಸ್ಕೊಡ್ತಾ ಇರೋದು. ಮಂದೆ ಬೇಗನೆ ಕುತ್ಕೊಳ್ಳಲ್ಲ, ಹುಳನೂ ಸೈಜ್ ಬರಲ್ಲ. ಆ ದೇಶದಿಂದನೇ ಬೇರೆ ಸ್ಟ್ಯಾಂಡ್ಗೆ ಶಿಫ್ಟ್ ಮಾಡ್ತಾ ಇದ್ದೀವಿ, ಹೆಚ್ಚಿಸ್ತಾ ಇದ್ದೀವಿ ಬೇರೆ ಕಡೆ ನೋಡಿ. ಹುಳ ದೊಡ್ಡದಾದಂತಲೇ ನಾವು ಜಾಗನ ಹೆಚ್ಚಿಸ್ತಾ ಇರಬೇಕಾಗ್ತದೆ, ಜಾಗ ಜಾಸ್ತಿ ಕೊಡ್ತಾ ಇರಬೇಕಾಗ್ತದೆ. ಯಾಕಂದರೆ ಹುಳ ಬೇಗ ಸೊಪ್ಪು ಮೇದಷ್ಟು ದಪ್ಪ ಆಯ್ತಾ ಇರ್ತದೆ, ಬೇಗ ಬೇಗನೆ ದಪ್ಪ ಆಗೋದೇ ಗೊತ್ತಾಗಲ್ಲ ನಮಗೆ. ಆದ್ರಿಂದ ನನಗೆ ಜಾಗ ಅವಕಾಶ ನಮ್ಗೆ ಮಾಡ್ಕೊಡ್ಬೇಕಾಗ್ತದೆ ಇವಕ್ಕೆ ಹುಳನ ಹುಳಕ್ಕೆ. ಆಮೇಲೆ ಬೇಸಿಗೆ ಕಾಲದಲ್ಲಿ ತೆಳಗೆ ಮಾಡಲ್ಲ ಅಂದರೆ ಹುಳುಗಳು ಸೆಕೆಗೆ ಹುಳ ಏಟಾಗೋಯ್ತವೆ, ರೋಗಗಳು ಜಾಸ್ತಿ ಬರ್ತವೆ, ವಿಪರೀತವಾದ ರೋಗ ಜಾಸ್ತಿ. ಆದಷ್ಟು ಎಷ್ಟು ತೆಳಗೆ ಮಾಡ್ತೀವಿ ಅಷ್ಟು ಒಳ್ಳೆಯದು ನಾವು ರೇಷ್ಮೆ ಹುಳನ ಬೇಸಿಗೆ ಕಾಲದಲ್ಲಿ. ಚಳಿಗಾಲದಲ್ಲಿ ಸ್ವಲ್ಪ ಮಂದ ಇದ್ರೂ ಪರವಾಗಿಲ್ಲ, ನಡೀತದೆ. ಇನ್ನೊಂದು ವಿಚಾರ ಸ್ನೇಹಿತರೆ, ನಮ್ಮ ರೇಷ್ಮೆ ಬೆಳೆಗಾರರು ರೇಷ್ಮೆ ಮಾಡಬೇಕು ಅನ್ನೋ ತಿಳ್ಕೋಬೇಕಾದ ವಿಚಾರ ಏನಪ್ಪ ಅಂದರೆ, ನೀವು ಯಾವುದೇ ಒಂದು ರೇಷ್ಮೆ ಹುಳನ ಸ್ಟಾರ್ಟಿಂಗ್ ಎರಡು ಜರದ ಹುಳ ತಂದಾಗ ಈಶಾನ್ಯ ಮೂಲೆ ಕೆಳಗಿನ ಸ್ಟ್ಯಾಂಡ್ಗೆ ಹುಳ ಹಾಕಬೇಕು. ಈ ವಿಚಾರ ನೀವು ತಿಳ್ಕೊಳ್ಳೇಬೇಕು ನಮ್ಮ ರೇಷ್ಮೆ ಬೆಳೆಗಾರರು. ಯಾಕೆ ಅಂದರೆ ಈಶಾನ್ಯ ಮೂಲೆಯಲ್ಲಿ ಸೂರ್ಯ ಯಾವಾಗ ಪೂರ್ವದಿಂದ ಈ ಕಡೆ ಮಗ್ನಾಗ ಬಂದಾಗ ಅಲ್ಲಿ ತಂಪಿರ್ತದೆ, ಥಂಡಿ ಪದಾರ್ಥ ಥಂಡಿ ಇದ್ದ ದೆಸೆಯಿಂದ ಸೊಪ್ಪು ಬೇಗನೆ ಒಣಗಲ್ಲ. ಆ ದೆಸೆಯಿಂದನೇ ಚಾಕಿ ಹುಳುಗಳನ್ನ ಯಾವತ್ತೂ ಈಶಾನ್ಯ ಮೂಲೆಯಲ್ಲಿ ಕೆಳಗಿನ ಸ್ಟ್ಯಾಂಡ್ಗೆ ಹಾಕಿದ್ರೆ ಹುಳ ಚೆನ್ನಾಗಿ ಬೇಗನೆ ಸೊಪ್ಪು ಮೇಯ್ತಾವಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ ಈ ವಿಡಿಯೋ ಮುಖಾಂತರ. ಇನ್ನೊಂದು, ಪ್ರತಿ ಜರದಿಂದ ಎದ್ದಾಗ ಒಂದಿನ ಅಥವಾ ಎರಡು ದಿನ ಆದಮೇಲೆ ಹುಳ ಹೆಚ್ಚಿಸ್ತಾ ಇರಬೇಕು. ಹೆಚ್ಚಿಸ್ಲಿಲ್ಲ ಅಂದರೆ ಹೇಳ್ದಂಗೆ ತೊಂದರೆಗಳಾಯ್ತವೆ.
ಈಗ ನಾಲ್ಕು ಜನಕ್ಕೆ ಒಯ್ತಾವೆ, ಅದರಿಂದನೇ ಹೆಚ್ಚಿಸ್ತಾ ಇದ್ದೀವಿ. ನಾಲ್ಕು ಜನದಿಂದ ಆದಮೇಲೆ ಪುನಃ ಅವಾಗೂ ಸಹಿತ ಪೂರ್ತಿ ಎಲ್ಲ ಸ್ಟ್ಯಾಂಡ್ಗಳಿಗೂ ಎಷ್ಟು ಮಂದಿ ಐತೆ ನೋಡಿಕೊಂಡು ತೆಳುವು ಮಾಡ್ಕೋಬೇಕು ನಾವು. ನೀವು ಆಯ್ತು ತಡಿಯಪ್ಪ ಜರ್ಕೊಯ್ತಾವೆ ಅಂದ್ಬಿಟ್ಟು ಇಷ್ಟೇ ಎಲ್ಲ ಹೆಚ್ಚಿಸೋದು, ಇನ್ನೂ ಆಯ್ತು ಹೆಚ್ಚಿಸೋದು. ಇವೇನೋ ಜರ್ಕೊಯ್ತಾವೆ, ನಾಲ್ಕು ಜರ್ಕೊಯ್ತಾವೆ ಅಂದ್ಬಿಟ್ಟು ಮಾತ್ರ ತೆಳಗಿರ್ಲಿ ಅಂದ್ಬಿಟ್ಟು ಹೆಚ್ಚಿಸ್ತಾ ಇರೋದು ನಾವು. ಇದು ಹುಳುಗಳು ಭಾಳ ಸೂಕ್ಷ್ಮ ಮತ್ತು ಮೃದು. ನಾವು ಆದಷ್ಟು ಮೆತ್ತಗೆ ಹುಷಾರಾಗಿ ಎತ್ಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡಬೇಕು. ನಾವೇನಾರ ರಫಾಗಿ ಯೂಸ್ ಮಾಡಿದ್ರೆ ಹುಳ ಏಟಾಗ್ಬಿಟ್ಟು ಬಾಯಲ್ಲಿ ನೀರು ಬಂದ್ಬಿಟ್ಟು ಸತ್ತೋಗ್ಬಿಡ್ತವೆ. ಹಾಸಿಗೆ ಬುಸ್ಟ್ ಬರ್ದಂಗೆ ನೋಡಬೇಕು. ಕೆಳಗಡೆ ನಾವು ಬುಸ್ಟು ಒಂಥರ ಶಿಲೀಂಧ್ರ, ಅದೇನಾರು ಉತ್ಪತ್ತಿ ಐತೆ ಅಂದರೆ ಒಳಗಡೆ ಭಾಳ ತೊಂದರೆ ಆಯ್ತದೆ. ಹುಳುಗಳು ಅವಾಗೂ ಸಹಿತ ಏಟಾಗೋ ಸಾಧ್ಯತೆ ಜಾಸ್ತಿ ಇರ್ತದೆ. ವಿಚಾರ ಸ್ನೇಹಿತರೆ, ರೇಷ್ಮೆ ಮನೆನ ಯಾವತ್ತು ಇಪ್ಪತ್ತೆಂಟು ಡಿಗ್ರಿ ಇರಬೇಕು. ಒಳಗಡೆ ಗರಿಗಳು ಕಟ್ಟಬೇಕು ನೋಡಿ, ಒಳಗಡೆ ಯಾವತ್ತು ಮನೆ ಒಳಗೆ ಥಂಡಿ ಇರಬೇಕು. ಆದಷ್ಟು ಒಣಗ್ದಂಗೆ ನೋಡಬೇಕು, ಬಿಸಿ ಬರ್ದಂಗೆ ನೋಡ್ಕೋಬೇಕು. ಬೇಸಿಗೆಗಾಲದಲ್ಲಿ ಭಾಳ ಹುಷಾರಾಗಿ ಕಾಪಾಡ್ಕೋಬೇಕು. ಇನ್ನೊಂದು ವಿಚಾರ ಸ್ನೇಹಿತರೆ, ರೇಷ್ಮೆ ಹುಳುಗಳಿಗೆ ಇರುಬುಗಳ ಕೊಟ್ಲೆ ಜಾಸ್ತಿ. ಆದಷ್ಟು ನಮ್ಮ ರೈತರುಗಳು ಇರುಬುಗಳನ್ನ ಕಂಟ್ರೋಲ್ ಮಾಡ್ಕೋಬೇಕು, ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಕಾಲುಗಳಿಗೆ ಆದಷ್ಟು ಲಕ್ಷ್ಮಣ ರೇಖೆಯಿಂದ ಬ ಸಾರ್ಕೊಂಡು ಹುಷಾರಾಗಿ ನೋಡಿಕೊಂಡು ನೋಡ್ಕೋಬೇಕಿಲ್ಲ ಅಂದರೆ ರೇಷ್ಮೆ ಹುಳನ ಇರುಬುಗಳು ತಿನ್ಕೊಬಿಡ್ತವೆ.